Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಗುರುವಾರ ನವಮಿ ಬಂದಿದೆ. ಮಾಘ ಮಾಸದಲ್ಲಿ ನವಮಿಯ ದಿನ ನೀವು ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಸ್ನೇಹಿತರೆ. ಲಕ್ಷ್ಮಿಯ ವಾರದ ದಿನ ನೀವು ಈ ಪರಿಹಾರವನ್ನು, ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಅರಿಶಿಣದ ಪರಿಹಾರ ತಿಳಿಸ್ತಾ ಇದ್ದೀನಿ. ಅರಿಶಿಣ ಅನ್ನೋದು ಒಂದು ಮಂಗಳಕರವಾದ ಸುಗಂಧಭರಿತವಾದ ವಸ್ತು. ಪ್ರಾಧಾನ್ಯವಾಗಿ ಪೂಜೆಗಳಲ್ಲಿ ಬಳಸ್ತೀವಿ. ಪ್ರತಿಯೊಂದಕ್ಕೂ ಕೂಡ ನಮಗೆ ಅರಿಶಿಣ ಇರಲೇಬೇಕು. ಅದಕ್ಕೋಸ್ಕರ ಈ ಅರಿಶಿಣದಿಂದ ಮಾಡುವ ಪರಿಹಾರ ನಿಮಿಷಗಳಲ್ಲೇ ನಮ್ಮ ಕಷ್ಟಗಳನ್ನು ತೊಲಗಿಸುವಂಥ, ಅದೃಷ್ಟವನ್ನು ತಂದುಕೊಡುವಂಥ, ಅಷ್ಟೈಶ್ವರ್ಯಗಳನ್ನು ಕೊಡುವಂಥ, ಸೌಭಾಗ್ಯವನ್ನು ಕೊಡುವಂಥ ಒಂದು ಪರಿಹಾರ ಅಂತ ಹೇಳ್ಬಹುದು. ಮನುಷ್ಯನಿಗೆ ಸಮಸ್ಯೆಗಳು ಜಾಸ್ತಿ ಆದಾಗ, ಅಂದರೆ ನಾವು ಅಂದ್ಕೊಳ್ತೀವಿ ಹಣಕಾಸಿನ ಸಮಸ್ಯೆನೇ ಜಾಸ್ತಿ ಅಂತ, ಅದನ್ನು ಮೀರಿ ಇರುವಂಥ ಎಷ್ಟೋ ಸಮಸ್ಯೆಗಳು ಕೂಡ ಮನುಷ್ಯನ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದಾಗುತ್ತೆ. ಆ ಸಮಸ್ಯೆಗಳಿಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆ ಅಂದ ಮೇಲೆ ಗಂಡ, ಹೆಂಡ್ತಿ, ಮಕ್ಕಳು, ಸಂಸಾರ ಈ ರೀತಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದಾಗ ಯಾವುದೋ ಒಂದು ಮಕ್ಕಳ ಕಡೆಯಿಂದ ಒಂದು ನೋವಾಗಿರಬಹುದು ಅಥವಾ ತಂದೆ ಕಡೆಯಿಂದನೇ ಒಂದು ನೋವಾಗಿರಬಹುದು. ಅವರು ಏನೋ ಒಂದು ತಪ್ಪನ್ನು ಮಾಡಿರ್ತಾರೆ. ಮನೆಯಲ್ಲಿ ಯಾವಾಗಲೂ ಜಗಳಗಳು, ಕಿರಿಕಿರಿ, ಏನೇ ಹೇಳಿದ್ರು, ಬುದ್ಧಿವಾದ ಹೇಳಿದ್ರು ಕೂಡ ಸರಿಯಾಗಿ ಅವರು ರೆಸ್ಪಾಂಡ್ ಮಾಡೋದಿಲ್ಲ. ಅದನ್ನು ನೋಡಿ ಮಕ್ಕಳು ಕೂಡ ಕೆಟ್ಟ ದಾರಿ ಹಿಡ್ದಿದ್ದಾರೆ. ಮನೆಯಲ್ಲಿ ಈ ರೀತಿ ಯಾವಾಗಲೂ ಜಗಳ ಆಗ್ತಾಯಿದ್ರೆ ಲಕ್ಷ್ಮೀದೇವಿ ಅನ್ನೋದು ಇರೋದಿಲ್ಲ, ದಾರಿದ್ರ್ಯ ದೇವತೆ ಅನ್ನೋದು ತಾಂಡವವಾಡುವಂಥದ್ದು. ಆಗ ದಾರಿದ್ರ್ಯ ದೇವತೆಯನ್ನು ನಾವು ತೊಲಗಿಸೋದಕ್ಕೆ ಈ ಪರಿಹಾರನ ಮಾಡಿಕೊಂಡಾಗ ಮನೆಯಲ್ಲಿ ಮಕ್ಕಳು ಏಳಿಗೆ ಆಗ್ತಾರೆ, ಅಭಿವೃದ್ಧಿಯನ್ನು ಕಾಣ್ತಾರೆ, ತುಂಬ ಸುಸಂಸ್ಕೃತರಾಗಿ ಇರ್ತಾರೆ. ಮನೆಯಲ್ಲಿರುವಂಥ ಸದಸ್ಯರಿಗೆ ಆರೋಗ್ಯ ಅನ್ನೋದು, ಆಯುಸ್ಸು ಅನ್ನೋದು ತುಂಬ ಚೆನ್ನಾಗಿ ಕೊಡುವಂಥದ್ದಾಗುತ್ತೆ. ಮನುಷ್ಯನಿಗೆ ಒಂದು ಕಡಿಮೆ ಆದರೂ ಕೂಡ ನಾವು ಎಲ್ಲ ಇದೆ, ಇದು ಯಾಕೋ ನಮ್ಮನ್ನು ಕಾಡ್ತಾ ಇದೆ ಅಂತ ಅಂದ್ಕೊಳ್ತೀವಿ. ಆದರೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ಕೊಳ್ಳೋದಕ್ಕೆ ಹಣಕಾಸಿನ ಸಮಸ್ಯೆ ಅನ್ನೋದು ಯಾಕೆ ಮುಖ್ಯವಾಗುತ್ತೆ ಅಂದರೆ, ಪ್ರತಿಯೊಂದು ವಸ್ತು ಕೊಂಡ್ಕೊಳ್ಬೇಕು ಅಂದರೂ, ಎಲ್ಲೇ ಹೋಗಬೇಕು, ಯಾವುದೇ ಒಂದು ಜಾಗಕ್ಕೆ ನಾವು ತಲುಪಬೇಕು ಅಂದ್ರೂ ಪ್ರತಿಯೊಂದಕ್ಕೂ ಕೂಡ ಹಣಕಾಸಿನ ವಿಚಾರದಲ್ಲೇ ಒಂದು ಸಂಬಂಧ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನೀವು ಸಾಲ ತಗೊಂಡಿದ್ರೆ ಅಥವಾ ಸಾಲ ತಗೊಂಡ್ಮೇಲೆ ಸಂಬಂಧಗಳು ಸರಿಯಾಗಿ ಇರೋದಿಲ್ಲ. ವ್ಯವಹಾರ ಮಾಡಬೇಕಾದ್ರೆ ನೀವು ಅದಕ್ಕೆ ಕರೆಕ್ಟಾಗಿ ಬದ್ಧರಾಗಿ ಮಾಡ್ಕೊಳ್ಳಿ. ಆದರೂ ಕೂಡ ಸಮಸ್ಯೆಯನ್ನು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಸಂದರ್ಭಗಳಲ್ಲಿ ನೀವು ಗುರುವಾರಗಳ ದಿನ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ವಾರಗಳು ನಿಮ್ಮ ಕೈಯಲ್ಲಿ ಇದನ್ನು ಮಾಡ್ಕೊಳ್ಳೋಕ್ಕಾಗುತ್ತೋ ಅಷ್ಟು ವಾರಗಳು ಮಾಡ್ಕೊಳ್ತಾ ಬನ್ನಿ. ಒಂದೇ ಒಂದು ವಾರ ಕೂಡ ನಿಮಗೆ ವ್ಯರ್ಥ ಆಗೋದಿಲ್ಲ. ಒಂದು ಬಾರಿ ನೀವು ಮಾಡಿದ್ದು ನಿಮಗೆ ಎಷ್ಟೋ ನೆಮ್ಮದಿಯನ್ನು ಕೊಡುವಂಥದ್ದು, ಹಾಗೆ ಎಷ್ಟೋ ಅದೃಷ್ಟವನ್ನು ತಂದು ಕೊಡುವಂಥದ್ದಾಗುತ್ತೆ. ಇದು ಯಾಕೆ ಅಷ್ಟೊಂದು ಅದೃಷ್ಟ ಅಂತ ಹೇಳಿದ್ರೆ, ನಾವು ಅರಿಶಿಣ ಅನ್ನೋದು ಎಲ್ಲ ರೀತಿಯಲ್ಲೂ ಒಂದು ಪ್ರಧಾನವಾಗಿ ತಗೋ ತೆಗೆದುಕೊಳ್ತೀವಿ. ಮನುಷ್ಯನ ಮನಸ್ಸು ಸಮತೋಲನದಲ್ಲಿ ಇಲ್ಲದೆ ಇರುವಾಗ, ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಬಾಧೆ ಪಡ್ತಾ ಇದ್ದೀವಿ ಅನ್ನುವಾಗ ಮನುಷ್ಯ ಮಾಡಿಕೊಳ್ಳುವ ಪರಿಹಾರ, ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ನೀರನ್ನು ಹಾಕಿಬಿಟ್ಟು ಒಂದು ಅರ್ಧ ಸ್ಪೂನು ನೀವು ಅರಿಶಿಣವನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೂ ಬೇವಿನ ಎಲೆ ಬಹಳ ಮುಖ್ಯವಾಗಿರುವಂಥ ದೇವತಾ ವೃಕ್ಷ ಅಂತ ಹೇಳ್ತೀವಿ ಸ್ನೇಹಿತರೆ. ಈ ಎಲೆಯಲ್ಲಿ ನಾವು ಮಾಡುವ ಪರಿಹಾರ ಯಾವಾಗಲೂ ಅಷ್ಟೇ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುವಂಥದ್ದು, ಕೇಳಿರುವ ಕೋರಿಕೆಗಳನ್ನು ನೆರವೇರಿಸುವಂಥ ಶಕ್ತಿ ಈ ಮರ ಹಾಗೂ ಈ ಮರದ ಎಲೆಗಳಿಗೆ ಇರೋದ್ರಿಂದ ಯಾವಾಗಲೂ ಅಷ್ಟೇ ತಪ್ಪದೆ ನಿಮ್ಮ ಮನೆಗಳಲ್ಲೂ ಕೂಡ ನೀವು ಸಾಂಬ್ರಾಣಿಯನ್ನು ಹಾಕಬೇಕಾದ್ರೆ ಎಲೆಗಳನ್ನು ತೆಗೆದು ಮನೆಯಲ್ಲಿ ಇಟ್ಕೊಂಡಿರಿ. ಅದನ್ನು ನೀವು ಸಾಂಬ್ರಾಣಿಗೆ ಹಾಕಿ, ಸ್ನಾನದ ನೀರಿಗೆ ಸ್ವಲ್ಪ ಎಲೆಗಳನ್ನು ಹಾಕಿ ಸ್ನಾನವನ್ನು ಮಾಡಿ. ಮನೆಯಲ್ಲಿ ಈಗ ತಿಳಿಸುವಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ರಿಸಲ್ಟ್ ಆಮೇಲೆ ನೀವು ನೋಡಿ. ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಂಡ್ಮೇಲೆ ಅರಿಶಿಣದ ನೀರು ರೆಡಿ ಮಾಡ್ಕೊಂಡಿರ್ತೀರಲ್ವ, ಅದರಲ್ಲಿ ಒಂದೇ ಒಂದು ಎಲೆ ಹಾಕಿ ಸಾಕು, ಜಾಸ್ತಿ ಎಲೆ ಹಾಕೋದೇ ಬೇಡ. ಆ ಒಂದು ಎಲೆಗೆ ಎಷ್ಟು ಶಕ್ತಿ ಇದೆ ಅಂದರೆ ಎಲ್ಲ ರೀತಿಯ ಕೆಟ್ಟ ಒಂದು ದುಷ್ಟ ಶಕ್ತಿಗಳನ್ನು ತೆಗೆದುಕೊಳ್ಳುವಂಥ ಶಕ್ತಿ ಆ ಎಲೆಗೆ ಇದೆ. ನೀವು ಕೈಯಲ್ಲಿಟ್ಕೊಂಡು ಎಲ್ಲ ನಿಮ್ಮ ಮನೆಯಲ್ಲಿ ಒಂದೊಂದೇ ರೂಮನ್ನು ನೀವು ಆ ಗ್ಲಾಸನ್ನು ಎತ್ಕೊಂಡು ಹೋಗಿ ಆ ರೌಂಡ್ ಹಾಕ್ಕೊಂಡು ಬನ್ನಿ. ಅಂದರೆ ನೀವು ಆ ಮನೆಯೆಲ್ಲ ಮೂಲೆಗಳ ಹತ್ತಿರ ಎಲ್ಲ ತೋರಿಸಿ. ಮೂಲೆಗಳ ಹತ್ತಿರ ಯಾಕೆ ನಾವು ತೋರಿಸ್ಬೇಕು ಅಂದರೆ ಯಾವಾಗಲೂ ಆ ಒಂದು ನಕಾರಾತ್ಮಕ ಶಕ್ತಿ ಅನ್ನುವುದು ತುಂಬ ಅಲ್ಲೇ ಅಡಗಿರುವಂಥದ್ದು. ಕತ್ಲು ಎಲ್ಲಿರುತ್ತೋ ಅಲ್ಲೆಲ್ಲ ಇರುತ್ತೆ. ಆಗ ರಾತ್ರಿ ಇದನ್ನು ಎಂಟು ಗಂಟೆ ಮೂವತ್ತು ನಿಮಿಷದ ಮೇಲೆ ಮಾಡಿಕೊಳ್ಬೇಕು ಈ ಪರಿಹಾರವನ್ನು. ಇನ್ನು ರಾತ್ರಿ ಹನ್ನೆರಡರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡು ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಎಲ್ಲ ಕಡೆ ನೀವು ಇದನ್ನು ಸುತ್ತಬಿಟ್ಟಿದ್ದೆ ಒಂದು ಮೂಲೆಯಲ್ಲಿ ಇದನ್ನು ಇಟ್ಟ ಮೇಲೆ ಅದರ ಮೇಲೆ ಏನು ಒಂದು ಪ್ಲೇಟ್ ಆಗಲಿ ಒಂದು ಇನ್ನೇನೇ ಆಗಲಿ ಮುಚ್ಚೋದಕ್ಕೆ ಹೋಗಬೇಡಿ, ಓಪನ್ನಾಗಿ ಇಡಿ. ಓಪನ್ನಾಗಿ ಯಾಕೆ ಇಡಬೇಕು ಅಂದರೆ ಎಲ್ಲ ರೀತಿಯ ಕೆಟ್ಟ ಸಮಸ್ಯೆಗಳು ನಮ್ಮ ಮೇಲಿದ್ದರೂ ನಮ್ಮ ಮನೆಯಲ್ಲಿದ್ದರೂ ಪ್ರತಿಯೊಂದನ್ನು ಹೇಳ್ಕೊಳ್ಳುವಂಥ ಶಕ್ತಿ ಇದೆ. ಅದಕ್ಕೋಸ್ಕರ ಆ ಥರ ಇಟ್ಬಿಟ್ಟು ಮಾರನೆಯ ದಿನ ಸೂರ್ಯ ಉದಯಿಸುವ ಮೊದಲೇ ನೀವು ಇದನ್ನು ತಗೊಂಡೋಗಿದ್ದೇ ಎಲ್ಲಾದರೂ ಹರಿಯುವ ನೀರಿಗೆ ಹಾಕಬಹುದು. ಯಾವಾಗಲೂ ಎಲ್ಲೂ ಹತ್ತಿರದಲ್ಲಿ ನಿಮಗೆ ಹರಿಯುವ ನೀರು ಸಿಗೋದು ಕಷ್ಟ ಆದರೆ ಇದನ್ನು ನಿಮ್ಮ ಮನೆಗಳ ಹತ್ತಿರ ಇರುವ ಚರಂಡಿಗೂ ಕೂಡ ಹಾಕಬಹುದು. ಕೊಳಚೆ ನೀರು ಹೋಗ್ತಾ ಇರುತ್ತೆ, ಆ ಜಾಗದಲ್ಲಿ ಹಾಕಬಹುದು, ತೊಂದರೆ ಇಲ್ಲ. ಯಾಕಂದರೆ ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು, ನಮ್ಮ ಮೇಲೆ ಇರುವಂಥ ಕೆಟ್ಟ ಶಕ್ತಿಗಳನ್ನು ಹಾಗೂ ಪ್ರತಿಯೊಬ್ಬರ ಮೇಲೆ ಇರುವ ಕೆಟ್ಟ ಶಕ್ತಿಗಳನ್ನು ಅದು ಅಬ್ಸರ್ವ್ ಮಾಡಿರುತ್ತೆ. ಆ ನೀರನ್ನು ತಗೊಂಡೋಗಿದ್ದೇ ನೀವು ಒಂದು ಕಾಲುವೆನಲ್ಲಿ ಎಲ್ಲಾದರೂ ಹಾಕಬಹುದು. ಆ ಚರಂಡಿಗೆ ಹಾಕ್ಬಿಟ್ಟು ಬಂದು ಆ ಲೋಟವನ್ನು ತೊಳೆದಿಟ್ಕೊಳ್ಳಿ, ಮತ್ತು ಪರಿಹಾರಗಳಿಗೆ ಅದನ್ನು ಮಾಡ್ಕೊಳ್ಬಹುದು. ಅದಾದಮೇಲೆ ನೀವು ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನೀವು ಮನೆಗಳನ್ನು ಕ್ಲೀನಾಗಿ ಒಂದು ಇಷ್ಟು ಅರಿಶಿಣ, ಒಂದು ಸ್ವಲ್ಪನೇ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಒರೆಸ್ಕೊಳ್ಬೇಕಾಗುತ್ತೆ. ಆ ಥರ ಮಾಡಿದಾಗ ಎಲ್ಲ ರೀತಿಯ ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಸದಾಕಾಲ ತುಂಬಿರುತ್ತೆ. ಆಲೋಚನೆಗಳು ಅನ್ನೋದು ಒಳ್ಳೆ ರೀತಿಯಲ್ಲಿ ಬರುತ್ತೆ. ಮನುಷ್ಯನಿಗೆ ಯಾವಾಗ ಒಳ್ಳೆ ಅಭ್ಯಾಸಗಳು ಸಾಧ್ಯ ಆಗುತ್ತೋ ಅಷ್ಟು ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ಮನಸ್ಸು ತುಂಬ ಚೆನ್ನಾಗಿರುತ್ತೆ, ಶಾಂತವಾಗಿರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಅದು ಗುರುವಾರ ಮಾಡ್ಕೊಳ್ಬೇಕಾಗುತ್ತೆ. ತಪ್ಪದೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಐದು, ಆರು, ಏಳು ಈ ಥರ ಕೌಂಟೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ತಾ ಬನ್ನಿ. ಒಂದೊಂದು ವಾರ ಮಾಡ್ತಾಯಿದ್ರೂ ಕೂಡ ಒಂದೊಂದು ಬದಲಾವಣೆ ಅನ್ನೋದು ಆಗ್ತಾ ಬರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸುಖ, ಶಾಂತಿ, ಸಮೃದ್ಧಿ ಅನ್ನುವ ಸಂಕೇತಗಳನ್ನು ತಂದುಕೊಡುವಂಥದ್ದು, ಅಭಿವೃದ್ಧಿಯನ್ನು ತಂದುಕೊಡುವಂಥದ್ದು, ಅಷ್ಟೈಶ್ವರ್ಯಗಳನ್ನು ಕೊಡುವಂಥದ್ದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.